ಪಡಿಸಿದ್ದಾರೆ. ಕೆಲವು ನಾಯಕರು ಇವತ್ತು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಆ?
ಈಗ ಕೆಲವು ನಾಯಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಯಾರು?
ಕೆಲವು ನಾಯಕರು ಜೆಡಿ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಸರ್, ಒಕ್ಕಲಿಗ ಶಾಸಕರುಗಳು ಮನೆಗಳಲ್ಲಿ.
ಎಲ್ಲಿ?
ಸರ್, ಇದು ಬಸ್
ಸರ್, ನಿನ್ನೆ ಡಿನ್ನರ್ ಮೀಟಿಂಗ್ ಉದ್ದೇಶ ಏನ್ ಸರ್?
ಈಗ
ಕೈ ಬಿಡೋಣ ಮಾರಾಯ ನೀ.
ಏ ಕೇಳಪ್ಪ ಇಲ್ಲಿ.
ಅಲ್ಲ, ಅಡ್ಡಾಡ್ ಕಡೆ ನಾಮೇ ನಿಂತ್ಕೊಳ್ಳಿ. Yes sir.
ಊಟಕ್ಕೆ ಸೇರಿದ್ರೆ ಸಭೆ ನಡೆಸಿದ್ದಾರೆ ಅಂತ ನೀವು ಊಹೆ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು?
ಅಲ್ಲಿ ಉದ್ದೇಶ ಏನ್ ಸರ್ ಊಟ ಸೇರಿದ್ದು?
ಊಟ ಮಾಡಕ್ಕೆ.
ಸಚಿವ ಸಂಪುಟ ಸಭೆ ಬದಲಾವಣೆ ಅಂತ ಅನ್ನೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ, ಆ ಥರ ಬೇರೆ ಬೇರೆ ಚರ್ಚೆ.
ಇಲ್ಲ, ಅವೆಲ್ಲ
ಇರ್ರಿ ಒಂದ್ ನಿಮಿಷ.
ಅವೆಲ್ಲ ಸುಳ್ಳು ಸುಳ್ಳು.
ಹಾಂ ಸರ್, ಯಾವುದೇ ಬದಲಾವಣೆ ಇಲ್ಲ ಸರ್ ಹಂಗಿದ್ರೆ.
ಯಾವುದು?
ಆರ್ ಅಶೋಕ್ ಅವರೆಲ್ಲ ಪ್ರತಿಭಟನೆ ಮಾಡಿ.
ಆರ್ ಅಶೋಕ್ ಕಾಲದಲ್ಲಿ ಹೆಚ್ಚು ಮಾಡಿದ್ರಲ್ಲ, ಅದಕ್ಕೇನು?
ಹಾಂ ಸರ್.
ಅದಕ್ಕೆಲ್ಲ ರಾಮಲಿಂಗಾರೆಡ್ಡಿ ಅವರು ಉತ್ತರ ಕೊಟ್ಟಿದ್ದಾರಲ್ಲ.
ಹಾಂ ಸರ್.
ಪಡಿಸಿದ್ದಾರೆ. ಕೆಲವು ನಾಯಕರು ಇವತ್ತು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಆ?
ಈಗ ಕೆಲವು ನಾಯಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಯಾರು?
ಕೆಲವು ನಾಯಕರು ಜೆಡಿ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಸರ್, ಒಕ್ಕಲಿಗ ಶಾಸಕರುಗಳು ಮನೆಗಳಲ್ಲಿ.
ಎಲ್ಲಿ?
ಸರ್, ಇದು ಬಸ್
ಸರ್, ನಿನ್ನೆ ಡಿನ್ನರ್ ಮೀಟಿಂಗ್ ಉದ್ದೇಶ ಏನ್ ಸರ್?
ಈಗ
ಕೈ ಬಿಡೋಣ ಮಾರಾಯ ನೀ.
ಏ ಕೇಳಪ್ಪ ಇಲ್ಲಿ.
ಅಲ್ಲ, ಅಡ್ಡಾಡ್ ಕಡೆ ನಾಮೇ ನಿಂತ್ಕೊಳ್ಳಿ. Yes sir.
ಊಟಕ್ಕೆ ಸೇರಿದ್ರೆ ಸಭೆ ನಡೆಸಿದ್ದಾರೆ ಅಂತ ನೀವು ಊಹೆ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು?
ಅಲ್ಲಿ ಉದ್ದೇಶ ಏನ್ ಸರ್ ಊಟ ಸೇರಿದ್ದು?
ಊಟ ಮಾಡಕ್ಕೆ.
ಸಚಿವ ಸಂಪುಟ ಸಭೆ ಬದಲಾವಣೆ ಅಂತ ಅನ್ನೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ, ಆ ಥರ ಬೇರೆ ಬೇರೆ ಚರ್ಚೆ.
ಇಲ್ಲ, ಅವೆಲ್ಲ
ಇರ್ರಿ ಒಂದ್ ನಿಮಿಷ.
ಅವೆಲ್ಲ ಸುಳ್ಳು ಸುಳ್ಳು.
ಹಾಂ ಸರ್, ಯಾವುದೇ ಬದಲಾವಣೆ ಇಲ್ಲ ಸರ್ ಹಂಗಿದ್ರೆ.
ಯಾವುದು?
ಆರ್ ಅಶೋಕ್ ಅವರೆಲ್ಲ ಪ್ರತಿಭಟನೆ ಮಾಡಿ.
ಆರ್ ಅಶೋಕ್ ಕಾಲದಲ್ಲಿ ಹೆಚ್ಚು ಮಾಡಿದ್ರಲ್ಲ, ಅದಕ್ಕೇನು?
ಹಾಂ ಸರ್.
ಅದಕ್ಕೆಲ್ಲ ರಾಮಲಿಂಗಾರೆಡ್ಡಿ ಅವರು ಉತ್ತರ ಕೊಟ್ಟಿದ್ದಾರಲ್ಲ.
ಹಾಂ ಸರ್.
ಪಡಿಸಿದ್ದಾರೆ. ಕೆಲವು ನಾಯಕರು ಇವತ್ತು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಆ?
ಈಗ ಕೆಲವು ನಾಯಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಯಾರು?
ಕೆಲವು ನಾಯಕರು ಜೆಡಿ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಸರ್, ಒಕ್ಕಲಿಗ ಶಾಸಕರುಗಳು ಮನೆಗಳಲ್ಲಿ.
ಎಲ್ಲಿ?
ಸರ್, ಇದು ಬಸ್
ಸರ್, ನಿನ್ನೆ ಡಿನ್ನರ್ ಮೀಟಿಂಗ್ ಉದ್ದೇಶ ಏನ್ ಸರ್?
ಈಗ
ಕೈ ಬಿಡೋಣ ಮಾರಾಯ ನೀ.
ಏ ಕೇಳಪ್ಪ ಇಲ್ಲಿ.
ಅಲ್ಲ, ಅಡ್ಡಾಡ್ ಕಡೆ ನಾಮೇ ನಿಂತ್ಕೊಳ್ಳಿ. Yes sir.
ಊಟಕ್ಕೆ ಸೇರಿದ್ರೆ ಸಭೆ ನಡೆಸಿದ್ದಾರೆ ಅಂತ ನೀವು ಊಹೆ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು?
ಅಲ್ಲಿ ಉದ್ದೇಶ ಏನ್ ಸರ್ ಊಟ ಸೇರಿದ್ದು?
ಊಟ ಮಾಡಕ್ಕೆ.
ಸಚಿವ ಸಂಪುಟ ಸಭೆ ಬದಲಾವಣೆ ಅಂತ ಅನ್ನೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ, ಆ ಥರ ಬೇರೆ ಬೇರೆ ಚರ್ಚೆ.
ಇಲ್ಲ, ಅವೆಲ್ಲ
ಇರ್ರಿ ಒಂದ್ ನಿಮಿಷ.
ಅವೆಲ್ಲ ಸುಳ್ಳು ಸುಳ್ಳು.
ಹಾಂ ಸರ್, ಯಾವುದೇ ಬದಲಾವಣೆ ಇಲ್ಲ ಸರ್ ಹಂಗಿದ್ರೆ.
ಯಾವುದು?
ಆರ್ ಅಶೋಕ್ ಅವರೆಲ್ಲ ಪ್ರತಿಭಟನೆ ಮಾಡಿ.
ಆರ್ ಅಶೋಕ್ ಕಾಲದಲ್ಲಿ ಹೆಚ್ಚು ಮಾಡಿದ್ರಲ್ಲ, ಅದಕ್ಕೇನು?
ಹಾಂ ಸರ್.
ಅದಕ್ಕೆಲ್ಲ ರಾಮಲಿಂಗಾರೆಡ್ಡಿ ಅವರು ಉತ್ತರ ಕೊಟ್ಟಿದ್ದಾರಲ್ಲ.
ಹಾಂ ಸರ್.
ಪಡಿಸಿದ್ದಾರೆ. ಕೆಲವು ನಾಯಕರು ಇವತ್ತು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಆ?
ಈಗ ಕೆಲವು ನಾಯಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಯಾರು?
ಕೆಲವು ನಾಯಕರು ಜೆಡಿ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಸರ್, ಒಕ್ಕಲಿಗ ಶಾಸಕರುಗಳು ಮನೆಗಳಲ್ಲಿ.
ಎಲ್ಲಿ?
ಸರ್, ಇದು ಬಸ್
ಸರ್, ನಿನ್ನೆ ಡಿನ್ನರ್ ಮೀಟಿಂಗ್ ಉದ್ದೇಶ ಏನ್ ಸರ್?
ಈಗ
ಕೈ ಬಿಡೋಣ ಮಾರಾಯ ನೀ.
ಏ ಕೇಳಪ್ಪ ಇಲ್ಲಿ.
ಅಲ್ಲ, ಅಡ್ಡಾಡ್ ಕಡೆ ನಾಮೇ ನಿಂತ್ಕೊಳ್ಳಿ. Yes sir.
ಊಟಕ್ಕೆ ಸೇರಿದ್ರೆ ಸಭೆ ನಡೆಸಿದ್ದಾರೆ ಅಂತ ನೀವು ಊಹೆ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು?
ಅಲ್ಲಿ ಉದ್ದೇಶ ಏನ್ ಸರ್ ಊಟ ಸೇರಿದ್ದು?
ಊಟ ಮಾಡಕ್ಕೆ.
ಸಚಿವ ಸಂಪುಟ ಸಭೆ ಬದಲಾವಣೆ ಅಂತ ಅನ್ನೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ, ಆ ಥರ ಬೇರೆ ಬೇರೆ ಚರ್ಚೆ.
ಇಲ್ಲ, ಅವೆಲ್ಲ
ಇರ್ರಿ ಒಂದ್ ನಿಮಿಷ.
ಅವೆಲ್ಲ ಸುಳ್ಳು ಸುಳ್ಳು.
ಹಾಂ ಸರ್, ಯಾವುದೇ ಬದಲಾವಣೆ ಇಲ್ಲ ಸರ್ ಹಂಗಿದ್ರೆ.
ಯಾವುದು?
ಆರ್ ಅಶೋಕ್ ಅವರೆಲ್ಲ ಪ್ರತಿಭಟನೆ ಮಾಡಿ.
ಆರ್ ಅಶೋಕ್ ಕಾಲದಲ್ಲಿ ಹೆಚ್ಚು ಮಾಡಿದ್ರಲ್ಲ, ಅದಕ್ಕೇನು?
ಹಾಂ ಸರ್.
ಅದಕ್ಕೆಲ್ಲ ರಾಮಲಿಂಗಾರೆಡ್ಡಿ ಅವರು ಉತ್ತರ ಕೊಟ್ಟಿದ್ದಾರಲ್ಲ.
ಹಾಂ ಸರ್.
ಪಡಿಸಿದ್ದಾರೆ. ಕೆಲವು ನಾಯಕರು ಇವತ್ತು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಆ?
ಈಗ ಕೆಲವು ನಾಯಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಕೈ ಬಿಡೋಣ. ಕೆಲವು ನಾಯಕರು ಜೆಡಿ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಸರ್, ಒಕ್ಕಲಿಗ ಶಾಸಕರುಗಳು ಮನೆಗಳಲ್ಲಿ.
ಎಲ್ಲಿ?
ಸರ್, ಇದು ಬಸ್ ಸರ್.
ಸರ್, ನಿನ್ನೆ ಡಿನ್ನರ್ ಮೀಟಿಂಗ್ ಉದ್ದೇಶ ಏನು ಸರ್?
ಈಗ ಊಟಕ್ಕೆ ಏ ಕೇಳಪ್ಪ ಇಲ್ಲಿ.
ಕೈ ಬಿಡೋಣ ಮಾರಾಯ ನೀ. ಅಲ್ಲ, ಅಡ್ಡಾಡ್ಕೊಂಡ್ರೆ ಸರ್, ನಾವೇ ನಿಂತ್ಕೊಳ್ಳಿ. Yes sir.
ಊಟಕ್ಕೆ ಸೇರಿದ್ರೆ ಸಭೆ ನಡೆಸಿದ್ದಾರೆ ಅಂತ ನೀವು ಊಹೆ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು?
ಅಲ್ಲಿ ಉದ್ದೇಶ ಏನು ಸರ್ ಊಟ ಸೇರಿದ್ದು?
ಊಟ ಮಾಡಕ್ಕೆ.
ಸಚಿವ ಸಂಪುಟ ಸಭೆ ಬದಲಾವಣೆ ಅಂತ ಅನ್ನೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ, ಆ ಥರ ಬೇರೆ ಬೇರೆ ಚರ್ಚೆ.
ಇಲ್ಲ, ಅವೆಲ್ಲ
ಇರ್ರಿ ಒಂದ್ ನಿಮಿಷ.
ಅವೆಲ್ಲ ಸುಳ್ಳು ಸುಳ್ಳು.
ಹಾಂ ಸರ್, ಯಾವುದೇ ಬದಲಾವಣೆ ಇಲ್ಲ ಸರ್ ಹಂಗಿದ್ರೆ.
ಯಾವುದು?
ಆರ್ ಅಶೋಕ್ ಅವರೆಲ್ಲ ಪ್ರತಿಭಟನೆ ಮಾಡಿದ್ದಾರೆ ಸರ್.
ಆರ್ ಅಶೋಕ್ ಕಾಲದಲ್ಲಿ ಹೆಚ್ಚು ಮಾಡಿದ್ರಲ್ಲ, ಅದಕ್ಕೇನು
ಹಾಂ ಸರ್.
ಅದಕ್ಕೆಲ್ಲ ರಾಮಲಿಂಗಾರೆಡ್ಡಿ ಅವರು ಉತ್ತರ ಕೊಟ್ಟಿದ್ದಾರಲ್ಲ.
ಹಾಂ ಸರ್.
ಪಡಿಸಿದ್ದಾರೆ. ಕೆಲವು ನಾಯಕರು ಇವತ್ತು ಪ್ರತ್ಯೇಕ ಸಭೆ ನಡೆಸಿದ್ದಾರೆ.
ಆ?
ಈಗ ಕೆಲವು ನಾಯಕರು ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ಕೈ ಬಿಡೋಣ. ಕೆಲವು ನಾಯಕರು ಜೆಡಿ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಪ್ರತ್ಯೇಕ ಸಭೆ ನಡೆಸಿದ್ದಾರೆ ಸರ್, ಒಕ್ಕಲಿಗ ಶಾಸಕರುಗಳು ಮನೆಗಳಲ್ಲಿ.
ಎಲ್ಲಿ?
ಸರ್, ಇದು ಬಸ್ ಸರ್.
ಸರ್, ನಿನ್ನೆ ಡಿನ್ನರ್ ಮೀಟಿಂಗ್ ಉದ್ದೇಶ ಏನು ಸರ್?
ಈಗ ಊಟಕ್ಕೆ ಏ ಕೇಳಪ್ಪ ಇಲ್ಲಿ.
ಕೈ ಬಿಡೋಣ ಮಾರಾಯ ನೀ. ಅಲ್ಲ, ಅಡ್ಡಾಡ್ಕೊಂಡ್ರೆ ಸರ್, ನಾವೇ ನಿಂತ್ಕೊಳ್ಳಿ. Yes sir.
ಊಟಕ್ಕೆ ಸೇರಿದ್ರೆ ಸಭೆ ನಡೆಸಿದ್ದಾರೆ ಅಂತ ನೀವು ಊಹೆ ಮಾಡ್ಕೊಂಡ್ರೆ ಏನ್ ಮಾಡ್ಬೇಕು?
ಅಲ್ಲಿ ಉದ್ದೇಶ ಏನು ಸರ್ ಊಟ ಸೇರಿದ್ದು?
ಊಟ ಮಾಡಕ್ಕೆ.
ಸಚಿವ ಸಂಪುಟ ಸಭೆ ಬದಲಾವಣೆ ಅಂತ ಅನ್ನೋದು ಅಥವಾ ಮುಖ್ಯಮಂತ್ರಿ ಬದಲಾವಣೆ, ಆ ಥರ ಬೇರೆ ಬೇರೆ ಚರ್ಚೆ.
ಇಲ್ಲ, ಅವೆಲ್ಲ
ಇರ್ರಿ ಒಂದ್ ನಿಮಿಷ.
ಅವೆಲ್ಲ ಸುಳ್ಳು ಸುಳ್ಳು.
ಹಾಂ ಸರ್, ಯಾವುದೇ ಬದಲಾವಣೆ ಇಲ್ಲ ಸರ್ ಹಂಗಿದ್ರೆ.
ಯಾವುದು?
ಆರ್ ಅಶೋಕ್ ಅವರೆಲ್ಲ ಪ್ರತಿಭಟನೆ ಮಾಡಿದ್ದಾರೆ ಸರ್.
ಆರ್ ಅಶೋಕ್ ಕಾಲದಲ್ಲಿ ಹೆಚ್ಚು ಮಾಡಿದ್ರಲ್ಲ, ಅದಕ್ಕೇನು
ಹಾಂ ಸರ್.
ಅದಕ್ಕೆಲ್ಲ ರಾಮಲಿಂಗಾರೆಡ್ಡಿ ಅವರು ಉತ್ತರ ಕೊಟ್ಟಿದ್ದಾರಲ್ಲ.
ಹಾಂ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.